ನನಗೆ ಮೆಸೇಜ್ ಮಾಡಿದರು. ಸೊ ನನ್ನ ವಿಡಿಯೋ ನೋಡ್ತಾ ಇರ್ತಾರೆ ರೆಗ್ಯುಲರ್ಲಿ. ಅದು ಬಹುಶಃ ಕೇಳೋ ಕೇಳಾಕ್ ಬರೀ ಒಂದೇ ಅನ್ಸಿರ್ಬೋದು, ಬಟ್ ನನಗೆ ಅದೇನಂದ್ರೆ ಒಂಥರ ಹ್ಯಾಪಿ ಆಗೈತಿ. ಯಾಕಂದ್ರೆ ನನ್ನ ವಿಡಿಯೋ ನೋಡೋ ಒಬ್ರಿಗಾದ್ರೂ ಹೆಲ್ಪ್ ಆಗೈತೆ, ಅಷ್ಟೇ ಸಾಕು. ಸೊ ಅಟ್ಲೀಸ್ಟ್ ಹೆಲ್ಪ್ ಆಗೈತೆ ಅನ್ನೋದು ಅದು ಖುಷಿ ಆಯ್ತು. ಹೋಗು ಕುವೈತ ಜಾಬ್ ಸಿಗೈತಿ, ಚಲೋ ಜಾಬ್ ಐತಿ. ಸೊ ಅವ್ರು ಹೇಳತ್ತಿದ್ರು ಇದೇ ಆಗಸ್ಟ್ ಹದಿನೈದು ತಾರೀಕಿನ ಬರ್ತಾರತ್ತವ್ರ. ಅವ್ರ ಫ್ಲೈಟ್ ಐತಿ. ನಾ ಅವ್ರ ಜೊತೆ ಮಾತಾಡೀನಿ, ಅವರು ನಂಗೆ ಕಾಂಟ್ಯಾಕ್ಟ್ ಮಾಡಿದವರು, ಅವ್ರಿಗೆ ಏನೇನು ಡೌಟ್ ಐತೆ ಎಲ್ಲ ಕೇಳಿದವರು. ಸೊ ಒಂದು ಅವ್ರ ಬಗ್ಗೆ ನಿಮ್ಗೆ ಹೇಳ್ತನು, ವಿಕ್ರಮ್ ಸರ್ ಅಂತೇಳಿ. ಸೊ ಅವ್ರ ಹೆಸರು ವಿಕ್ರಮ್. ಸೊ ಅವ್ರು ಇರೋದು ಬಿಜಾಪುರದಾಗ. ಸೊ ಬಿಜಾಪುರ ಸಿಟಿ ಒಳಗೆ ಇರ್ತಾರತ್ತ. ಅದೊಂದು ಭಾಳ ಖುಷಿ ಆಯಿತು, ಯಾಕಂದ್ರೆ ನಾವು ಬಿಜಾಪುರಕ್ಕೆ ಆವಾಗ ಹೋಗಿರ್ತೀವಿ. ಸೊ ನಮ್ಮ ಕಡೆದವ್ರು ಆಯ್ತದ, ಅದೊಂದು ಖುಷಿ. ನಮ್ಮ ಉತ್ತರ ಕರ್ನಾಟಕನವ್ರು ಅದೊಂದು ಡಬಲ್ ಖುಷಿ. ಉತ್ತರ ಕರ್ನಾಟಕ ಅಷ್ಟಲ್ಲ, ಯಾವುದೋ ಕರ್ನಾಟಕದಿಂದ ನೀವು ಎಲ್ಲಿಂದ ಬರ್ಬೇಕು ಅಂದ್ರೆ ಕುವೈತ್ ಬರ್ಬೇಕಾದ್ರೆ ಯಾವ ರೀತಿ ಪ್ರಿಪರೇಷನ್ ಆಗಿರಬೇಕು, ಸೊ ಏನೇನು ಮಾಡಬೇಕು. ಸೊ ಆಲ್ಮೋಸ್ಟ್ ನಾನು ಯೂಟ್ಯೂಬೆಲ್ಲ ಚೆಕ್ ಮಾಡಿದೆನು, ಯಾಕಂದ್ರೆ ಎಲ್ಲರೂ ಜಾಸ್ತಿ ಭಾಳ ಮಂದಿ ಹಿಂದಿ ಒಳಗೆ, ಸೊ ನೇಪಾಳ ಒಳಗೆ, ನೇಪಾಳಿ ಲ್ಯಾಂಗ್ವೇಜ್ನ್ಯಾಗ ಈ ಥರ ಮಾಡಿ ನಮ್ಮ ಕರ್ನಾಟಕದವ್ರಿಗೆ ಈಸಿ ಆಗಲಿ, ಸೊ ನಮ್ಮ ಉತ್ತರ ಕರ್ನಾಟಕದ ಈಸಿ ಆಗಲಿ ಅಂತ ಹೇಳಿ ನಾನು ನಮ್ಮ ಭಾಷೆ ಒಳಗೆ ನಿಮಗೆ ಈಸಿಯಾಗಿ ಹೇಳ್ಬೇಕಂತ ನಾನು ಒಂದು ಸಣ್ಣ ಪ್ರಯತ್ನ ಮಾಡೀನಿ. ನಿಮ್ಗೆ ಏನು ಅನ್ಸುತ್ತೆ ನೀವು ಕಮೆಂಟ್ ಹೋಗಿ ಹೇಳ್ರಿ. ಓಕೆ, ನಿಮ್ಗೆ ಯಾವ ಥರ ಅನ್ಸುತ್ತೆ ಹೇಳಿ. ವಿಷಯ ಏನಪ್ಪ ಅಂದ್ರೆ ಈಗ ಸೀದಾ ವಿಷಯಕ್ಕೆ ಬರೋಣ್ರಿ, ಲೇಟ್ ಮಾಡೋದು ಬೇಡ. ಅವ್ರು ಬರ್ಬೇಕಾದ್ರೆ ಕೇಳಿದ್ರು ಹವಾಮಾನ ಯಾವ ರೀತಿ ಐತಿ, ಸೊ ಬ್ಯಾಗೇಜ್ ಯಾವ ರೀತಿ ಪ್ಯಾಕ್ ಮಾಡ್ಕೋಬೇಕು, ಅದ್ರಾಗ ಏನೇನು ಸಾಮಾನು ಬೇಕು, ಯಾಕಂದ್ರೆ ನಾವೇ ಮಾಡಿ ತೊಗೊಂಬರ್ಬೇಕು ನಿಮ್ಗೆ ಹೇಳ್ತೀನಿ ಇಲ್ಲಿ. ಒಂದೇದಾಗ ಕೇಳಿದ್ರೆ ಹವಾಮಾನ ಯಾವ ರೀತಿ ಐತಿ ಮತ್ತು ಹವಾಮಾನ ತಕ್ಕಂಗೆ ಯಾವ ರೀತಿ ನಾವು ಬಟ್ಟೆ ಹಾಕೋಬೇಕು, ಅಂದ್ರೆ ಯಾವ ರೀತಿ ಹಾಕೋಬೇಕು ಅಂತ ಕೇಳಿದವ್ರ. ಸೊ ಭಾಳ ಇಂಪಾರ್ಟೆಂಟ್ ಅದ, ಯಾಕಂದ್ರೆ ನಾನು ಬಂದಾಗ ಇದ್ಲೆ ಭಾಳ ಅನುಭವ ಅದನ. ಸೊ ನಿಮ್ಗೆ ಹೇಳ್ತಾನ ಏನಪ್ಪ ಅಂದ್ರೆ, ಮೊದಲನೇದಾಗಿ ಕುವೈತ್ ನಿಮ್ಗೆ ಗೊತ್ತೈತಿ, ಕುವೈತ್ ಅಷ್ಟಲ್ಲ ಓವರ್ ಆಲ್ ಗಲ್ಫ್ ಕಂಟ್ರಿ ಸಿಕ್ಕಾಪಟ್ಟಿ ಬಿಸಿಲು ಈಗ ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗೈತಿ. ಎಸ್ಪೆಷಲಿ ಈಗ ಈ ಆಗಸ್ಟ್ ಸೀಸನ್ನಾಗು ಸಿಕ್ಕಾಪಟ್ಟಿ ಬಿಸಿಲೈತಿ, ಡೇ ಟೈಮ್ನಾಗ ಸಿಕ್ಕಾಪಟ್ಟಿ ಬಿಸಿಲೈತಿ. ಬಿಸಿಲು ಇರೋ ಕಾರಣದಿಂದ ಲೈಟ್ ಡ್ರೆಸ್ಗಳು ತೊಗೊಂಬರ್ರಿ, ಕಾಟನ್ ಡ್ರೆಸ್ಗಳು ತೊಗೊಂಬರ್ರಿ, ಭಾಳ ದಿಪ್ಪರಿಗಳು ತರಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸಮ್ಮರ್ ಸೀಸನ್ ಭಾಳ ತ್ರಾಸ ಆಕತಿ. ಕಂಪ್ನಿಯವ್ರು ಏನಾರ ನಿಮಗೆ ಡ್ರೆಸ್ ಕೊಡ್ತಿದ್ರು ಅಂದ್ರೆ ಒಂದಿಷ್ಟು ಕಂಪ್ನಿಯವ್ರು ಡ್ರೆಸ್ಗಳು ಕೊಡ್ತಾರೋ, ಸೊ ಆ ಡ್ರೆಸ್ ಕೊಡ್ತಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಸ್ಪೆಷಲ್ ಅಂದ್ರೆ ಚಲೋ ಡ್ರೆಸ್ಗಳು ಯಾವ ಇರ್ತಲ್ಲ ಆ ಡ್ರೆಸ್ಗಳು ಏನು ಮಾಡಿ, ಜಂಗ ಪಂಗ್ ಡ್ರೆಸ್ಗಳು ಯಾವ ಇರ್ತಲ್ಲ ಆ ಥರ ಡ್ರೆಸ್ಗಳು ಏನು ಮಾಡಿರಿ, ಎರಡು ಜೋಡಿ ತೊಗೊಂಬರ್ರಿ. ಓಕೆ, ಆಮ್ಯಾಗ ನಾರ್ಮಲ್ ಬೇಸಿಕ್ ಡೈಲಿ ನಾವು ಫಾರ್ಮಲ್ ಡ್ರೆಸ್ಸಸ್ ಏನಿರ್ತಾವೆ ಅವನು ಒಂದು ಎರಡು ಮೂರು ಜೋಡಿ ತೊಗೊಂಬರ್ರಿ. ಸರ್ ನಿಮ್ಗೆ ಏನೇ ಹಾಕ್ಬೇಕಂತ ಅದನ್ನ ಏನೇನು ಅಂದ್ರಪ್ಪ ನಿಮ್ಮ ಡ್ರೆಸ್ಗಳಾಯಿತು. ಸೊ ಡ್ರೆಸ್ಗಳು ನಿಮ್ಗೆ ಆಲ್ಮೋಸ್ಟ್ ಹೇಳಿನ ಏನು ಮಾಡಿರಿ, ಯೂನಿಫಾರ್ಮು ಸಾರಿ ಫಾರ್ಮಲ್ ಡ್ರೆಸ್ ತೊಗೊಂಬರ್ರಿ ಒಂದು ಎರಡು ಮೂರು ಜೋಡ, ನೈಟ್ ಡ್ರೆಸ್ಗಳು ತೊಗೊಂಬರ್ರಿ, ನೈಟ್ ಪ್ಯಾಂಟ ಅಥವಾ shorts, T shirts, half T shirts ಈ ಥರ ತೊಗೊಂಬರ್ರಿ. ಓಕೆ, ಶೂಸ್ ತೊಗೋರಿ ಒಂದು ಎರಡು ಎರಡು ಜೋಡಿ ಶೂಸ, ಯಾಕಂದ್ರೆ ಕಾಸ್ಟ್ಲಿ ಕಾಸ್ಟ್ಲಿ ಸ್ಲಿಪ್ಪರ್ ತೊಗೊಂಬರ್ರಿ ಒಂದು ಜೋಡ, ಆಮೇಲೆ ಶೂಸ್ ಒಂದು ಜೋಡಿ ತೊಗೊಂಬರ್ರಿ, ಅದು ನಾರ್ಮಲ್ ಶೂಸ, ಮತ್ತು ಯಾರೋ ಫಾರ್ಮಲ್ ತೊಗೊಂಬರ್ರಿ. ಮೇನ್ ಟ್ರಾವೆಲ್ ನಿಮ್ಗೆ ಹೇಳ್ಬೇಕಂದ್ರೆ ನಾನು ಓನ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ಎರಡು ಟ್ರಾವೆಲ್ ತೊಗೊಂಬರ್ರಿ, ಯಾಕಂದ್ರೆ ಒಂದು ಅಥವಾ ಎರಡು ತೊಗೊಂಡು ಆರಾಮ್ ತಪ್ಪು ಚಾನ್ಸ್ ಭಾಳ ಇರ್ತಾವೆ ಇಲ್ಲಿ. ಅದ್ರ ಸಮಸ್ಯೆ ಹೇಳ್ತೀನಿ ಅಂದ್ರೆ ನಾನು ಬಂದಾಗ ಫಸ್ಟ್ ಟೈಮ್ ಬಂದಾಗ ಸಡನ್ಲಿ ಬನ್ನಿ ತಡ್ಡು ಹತ್ತೋದು, ಯಾಕಂದ್ರೆ ಇಲ್ಲಿ ಮಂದಿ ಅಡ್ಜಸ್ಟ್ ಆಗಿಬಿಡ್ತಾರೆ ಆಲ್ರೆಡಿ. ಈಗ ನಾ ಅಡ್ಜಸ್ಟ್ ಆಗಿರ್ತೀನಿ, ಸೊ ನಾನು ಜಾಸ್ತಿ ಟೆಂಪ್ರೇಚರ್ ಇರ್ತೀನಿ, ಅದು ನನಗೆ ಸಡನ್ಲಿ ಥಂಡಿ ಹತ್ತೋದು, ಜ್ವರ ಬರೋದು ಆಕಾವು. ಸೊ ಅದ್ರ ಸಂಬಂಧ ಏನು ಮಾಡಿರಿ, ಬಹುಶಃ ಕಂಪ್ನಿಯವ್ರು ಏನು ಮಾಡ್ತಾರೋ ಬ್ಲ್ಯಾಂಕೆಟ ಬೆಡ್ ಅವ್ರು ಕೊಡ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಟೂ ಪಾಯಿಂಟ್ ಟೂ ಏನಪ್ಪ ಅಂದ್ರೆ ಲಗೇಜ್ ಎಸೆನ್ಷಿಯಲ್ ಅಂದ್ರೆ ಲಗೇಜ್ ಒಳಗೆ ನಮಗೆ ಇಂಪಾರ್ಟೆಂಟ್ ಇದ್ದದ್ದು ಅಟ್ಟ ಹಾಕೋದು ಅದನ್ನು. ನಿಮಗೆ ನಾ ಆಲ್ರೆಡಿ ನಿಮ್ಗೆ ಹೇಳಿಲ್ಲ. ಸೊ ಆ ಥರ ಡ್ರೆಸ್ ಹಾಕೋರು. ಟೂತ್ಪೇಸ್ಟ, ಬ್ರಷ್, ಆಮ್ಯಾಗ ಸಾಬೂನ, ಶಾಂಪೂ, ಆಯಿಲ್ ಇದು ಬೇಕು. ಮೂರನೇ ಪಾಯಿಂಟ್ ಮೂರನೇ ಪಾಯಿಂಟ್ ಏನಪ್ಪ ಅಂತಂದ್ರೆ ಊಟದ ಸಾಮಾನುಗಳು ಏನೇನು ತರಬೇಕು. ಮಸಾಲೆ ಪದಾರ್ಥಗಳು ತೊಗೊಂಬರ್ರಿ, ನಮ್ಮ ಇಂಡಿಯಾದಿಂದ ಸಿಗ್ತಾವೆ, ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತೈತಿ, ಇಲ್ಲಾಂದ್ರೆ ಸ್ವಲ್ಪ ಕಾಸ್ಟ್ಲಿ ಸಿಗ್ತೈತಿ. ತುಪ್ಪ, ಖಾರದ ಪುಡಿ ಇವೆಲ್ಲ ತೊಗೊಂಬರ್ರಿ ತೊಗೊಂಬರ್ರಿ. ಬಟ್ ಏನು ಮಾಡಿರಿ, ಇವನ್ನೆಲ್ಲ ಏನು ಮಾಡಿರಿ, ದೊಡ್ಡ ಬ್ಯಾಗೇಜ್, ಟ್ರಾಲಿ ಬ್ಯಾಗೇಜ್ ಇರ್ತೈತೆ, ದೊಡ್ಡ ಬ್ಯಾಗೇಜ್ನಾಗ ಹಾಕ್ರಿ. ನಾಲ್ಕನೇ ಪಾಯಿಂಟ್ ಮೋರ್ ಇಂಪಾರ್ಟೆಂಟ್ ಪಾಯಿಂಟ್, ಊಟ ಇಲ್ಲದೆ ಇರ್ಬೋದು, ಬಟ್ ಏನೋ ಮೊಬೈಲ್ ಬೇಕು, ಮೊಬೈಲ್ ಮಾತ್ರ ಬೇಕು. ಸೊ ಅದು ನಾನು ನಿಮ್ಗೊಂದು ಫೋಟೋ ತೋರಿಸ್ನು. ಓಕೆ, ಆ ರೀತಿ ಪಿನ್ ಇದ್ದು ತೊಗೊಂಬರ್ರಿ. ಯಾಕಂದ್ರೆ ಇಲ್ಲಿ ನಾವು ಇಂಡಿಯಾದಿಂದ ಚಾರ್ಜರ್ ತರ್ತೇವೆ, ಆಮ್ಯಾಗ ಇಲ್ಲಿ ನಾವು ಸ್ವಿಚ್ ಹುಡ್ಕ್ಯಾಡ ಯಾವ ಸ್ವಿಚ್ಚು ಸಿಗಲ್ಲ ನಮಗೆ, ಅದ ಅದ ಸೂಟು ಆಗಂಗಿಲ್ಲ ಅದಕ್ಕೆ. ಸೊ ಅದ್ರ ಸಂಬಂಧ ಹೇಳತ್ತೀನಿ, ಮೊಬೈಲ್ ಬರ್ಬೇಕಾರೆ ಯೂನಿವರ್ಸಲ್ ಅಡಾಪ್ಟರ್ ತೊಗೊಂಬರ್ರಿ. ಯೂನಿವರ್ಸಲ್ ಅಡಾಪ್ಟರ್ ಅಂದ್ರೆ ಫೋಟೋ ನೋಡತ್ತೀರಿ, ಇದು ನೋಡಿ, ಈ ಫೋಟೋಗೆ ಏನೈತಿ ಈ ಥರ ಚಪಟ್ ಇರ್ತದೆ. ಸೊ ಅಂದರೆ ಯು ಕೆ ಟೈಪ್, ಅಂದರೆ U K type switch use ಮಾತ್ರ ಅದೇ ಇರ್ಬೇಕು. ಹಿಂದ್ಗಡೆ ನೀವು ಬೇಕಾದ್ರೆ ಇಂಡಿಯನ್ ಚಾರ್ಜರ್ ಹಾಕಿ ನಡೀತು. ಬೇಸಿಕ್ ಮೆಡಿಕಲ್ ಮೆಡಿಸನ್ ತೊಗೊಂಬರ್ರಿ. ಬೇಸಿಕ್ ಮೆಡಿಸನ್ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಪೇನ್ ಕಿಲ್ಲರ್ ತೊಗೊರಿ, ಪೇನ್ ಕಿಲ್ಲರ್ ಆಯಿತು, ಆಮ್ಯಾಗ ಕೋಲ್ಡ್ ಟ್ಯಾಬ್ಲೆಟ, ಡಾಕ್ಯುಮೆಂಟ್ಸ್. ನಿಮ್ಮ ಡಾಕ್ಯುಮೆಂಟ್ಸ್ ಏನು ಮಾಡಿರಿ, ಬರೋದ್ ಮುಂದೆ ನಿಮ್ಮ ಮೊಬೈಲ್ನಾಗ ಕಾಪಿ ಐತ್ಲೆ ಏನೇನು ನಿಮ್ಗೆಲ್ಲ ಡಿಟ್ಟು ಡಿಟೇಲ್ ಎಲ್ಲ ಒಂದೊಂದು ಕಾಪಿಗಳು ನಿಮ್ಮ ಮೊಬೈಲ್ನಾಗ ಸೇವ್ ಇಟ್ಕೋರಿ. ಓಕೆ, ಎನಿ ಕಂಡೀಷನ್. ಆಮ್ಯಾಗ ಮತ್ತೆ ಏನು ಮಾಡಿರಿ, ಜೆರಾಕ್ಸ್ ಜೆರಾಕ್ಸ್ ಏನು ಮಾಡಿ ನಿಮ್ಮ ಜೆರಾಕ್ಸ್ ಇಟ್ಕೊಂಬರ್ರಿ, ಎರಡು ಎರಡು ಕಾಪಿ ಇಟ್ಕೊಂಬಂದ್ರೆ ನಡೀತೈತೆ ಎಲ್ಲದು. ಓಕೆ, ಪಿ ಸಿ ಸಿ ಆಯಿತು, ಆಫರ್ ಲೆಟ್ರ್ ಆಯಿತು, ಆಮ್ಯಾಗ ನಿಮ್ದು ವೀಸಾದಾಯಿತು, ಪಾಸ್ಪೋರ್ಟ್ ಆಯಿತು. ಸೊ ಇದಾಗಿತ್ತು ಟೋಟಲ್. ಸೊ ನನಗೆ ಎಷ್ಟು ಗೊತ್ತೈತೆ ಅಷ್ಟು ನಾನು ನಿಮ್ಗೆ ಹೇಳಿನಿ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಏನೈತಿ, ಏನಾದ್ರು ಗೊತ್ತಿದ್ರೆ ಕಮೆಂಟ್ ಹೋಗಿ ಹೇಳ್ರಿ. ಯಾರು ಕರ್ನಾಟಕದಿಂದ ಬರತ್ತಾರೆ ಯಾರು ತಲೆ ಕೆಡ್ಸ್ಕೊಬೇಡ್ರಿ, ಯಾಕಂದ್ರೆ ಸಿಕ್ಕಾಪಟ್ಟಿ ಕರ್ನಾಟಕ ಮಂದಿ ಹೋದಾರಿಲ್ಲೇ. ಓಕೆ, ಕರ್ನಾಟಕ ಅಷ್ಟಲ್ಲ, ಬೇರೆ ಮಂದಿದಾರು ಎಲ್ಲರೂ ಹೊಂದ್ಕೋತಾರಿಲ್ಲೇ. Thank you so much. ನಿಮ್ದು ಈ ಟಾಪಿಕ್ ಭಾಳ ಲೈಕ್ ಆಯ್ತು ನನಗೆ. ಸೊ ಇದರಿಂದ ಇನ್ನೂ ಜ ಇನ್ನೊಂದಿಷ್ಟು ಜನರಿಗೆ ಐತೆ ಯೂಸ್ ಆಗತ್ತೆ ಅನ್ಕೋತ. So Vikram sir, so meet ಆಗೋಣತ. Okay, ನೀವು ಬರ್ರಿ ಬರ್ರಿ. ಸೊ ನಂದು ರಜೆ ಇದ್ದ ದಿನ ಐತ್ಲ, ನಾ ಭೇಟಿ ನಿಮ್ಗೆ. ಒಪ್ಪ ಅಂದ್ರೆ ಕಂಪ್ನಿ ಬಂಕ್ಲೆ ಕಂಪ್ನಿಯವ್ರು ನಿಮ್ಗೆ ಅಡ್ವಾನ್ಸ್ ಕೊಡ್ತಾರೆ. ಇಪ್ಪತ್ತು ಕೆ ಡಿ ಹಿಂಗೆ ರೀ, ಸಡನ್ಲಿ ಖರ್ಚು ಮಾಡಕ್ಕೆ ಹೋಗ್ಬೇಡ್ರಿ. ಸೊ ನಿಮ್ಗೆ ಕೈ ಮುಗ್ದದನು ಆ ಇಪ್ಪತ್ತೈದು ಕೆ ಒಟ್ಟು ನಮ್ಗೆ ಏನು ಅನ್ಸತ್ತೆ, ಬರೀ ಇಪ್ಪತ್ತು ಕೆ ಡಿ ಅನ್ಸತ್ತೆ. ಕೊಟ್ಟು ಮಾಡ್ರಿ ಎಲ್ಲೇ ನಮ್ಮ, ಯಾಕಂದ್ರೆ ಸಾಮಾನೆಲ್ಲ ಸಿಗ್ತಾವೆ, ಒಂದು ಕೆ ಡಿ ಅಂತ ಕೊಟ್ಬಿಡ್ತಾನೋ. ಸೊ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕಿಂತ ಕಡಿಮೆ ಸಿಕ್ಕಾವ್, ಕಡಿಮೆ ಸಿಗ್ತಾವೆ ಇಲ್ಲೇ. ಓಕೆ, ಸೊ ಅದ್ರ ಸಂಬಂಧ ಹೇಳ್ತಾನೋ ಜಾಸ್ತಿ ಖರ್ಚು ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಬಂದು ನನಗೆ ಕಮೆಂಟ್ ಮಾಡಿರಿ, ಕಾಂಟ್ಯಾಕ್ಟ್ ಮಾಡಿರಿ. ಓಕೆ, ಸೊ ನನಗೆ ಎಷ್ಟು ಅನುಭವ ಐತಿ ನಾನು ನಿಮ್ಗೆ ಹೆಲ್ಪ್ ಮಾಡೋದು. ಯಾಕೆ ನಮ್ಮ ನಮ್ಮ ಊರ ಕಡೆಯಿಂದ ಯಾರು ಬರತ್ತೀರಿ, ನಮ್ಮ ಕರ್ನಾಟಕದಿಂದ ಕರ್ನಾಟಕದಿಂದ ಯಾರ್ಯಾರು ಬರತ್ತೀರಿ, ಸೊ ಅವ್ರಿಗೆ ಸ್ಟ್ರಗಲ್ ಆಗಬಾರ್ದು ಅನ್ನೋ ಸಂಬಂಧ ನಾನು ನಿಮ್ಗೆ ಹೇಳ್ತೇನೆ ಅಷ್ಟೇ. ಸಣ್ಣ ಪ್ರಯತ್ನ ಇತ್ತು. ಸೊ ನಾ ಹೇಳಿದ್ದೀನಿ. ನಿಮ್ಗೆ ಹೆಂಗೆ ಹೆಂಗೆ ಅನಿಸಿತು, ನಿಮ್ಗೆ ಏನು ಅನಿಸಿತು, ನಿಮ್ಮ ಅಭಿಪ್ರಾಯ ಏನ, ನಾ ಏನಾದ್ರು ತಪ್ಪು ಮಾತಾಡಿದ್ರ ಹೇಳ್ರಿ. ಸೊ ಅದನ್ನ ತಿದ್ಕೋತನು. ಓಕೆ, ಇನ್ನೂ ಏನು ಹೇಳ್ಬೇಕಿತ್ತು ಅನ್ನೋದಿದ್ರೆ ಏನು ಮಾಡಿ ಕಮೆಂಟ್ ಹೋಗಿ ಹೇಳ್ರಿ ಹೇಳ್ತೀನ. ಸೊ ವಿಕ್ರಮ್ ಸರ್ ಅವ್ರು ಬರ್ರಿ. ಸೊ ನಾವು ವೇಟ್ ಮಾಡ್ತೀವಿ. ಸೊ ಸಿಗೋಣ ಆದಷ್ಟು ಲಘು ಭೇಟಿಯಾಗೋಣ. ಓಕೆ, ಎಲ್ಲರಿಗೂ bye bye, take care, see you. So ಇನ್ನೊಂದು ಏನಪ್ಪ ಅಂದ್ರೆ ಮರಿಬಾರ್ದು, ಏನು ಹೇಳು, ಲೈಕ್, ಶೇರ್, ಸಬ್ಸ್ಕ್ರೈಬ್.
ಬರ್ಯಾಕೆ ಹೋಗ್ಬೇಡ್ರಿ. ಓಕೆ, ಮರ್ಯಾಕೆ ಹೋಗ್ಬಾರ್ದು. ಓಕೆ, ಸೊ ಓಕೆ, ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಓಕೆ, ಸೊ ಇದಾಗಿತ್ತು ನಮ್ಮ ವಿಡಿಯೋ. ಸೊ ಏನೋ ಒಂದು ಸಣ್ಣ ವಿಡಿಯೋ ಮಾಡಿದ್ನಿ, ಎಷ್ಟೋ ಮಂದಿಗೆ ಹೆಲ್ಪ್ ಆಗತ್ತೆ. ನಾನು ಮತ್ತೆ ಯಾರ್ಯಾರು ಹೋಗೋರ್ದಾರು ಬರೀ ಕುವೈತ್ ಅಟ್ಟಲ್ಲ, ಗಲ್ಫ್ ಕಂಟ್ರಿಗೆ ಎಲ್ಲಿ ಹೋಗೋ, ದುಬೈ, ಕತಾರ, ಕುವೈತ, ಒಮಾನ, ಜೋರ್ಡಾನ, ಲೆಬನಾನ, ಇವ್ರು ಎಲ್ಲೆಲ್ಲಿ ಹೋಗೋರಿದ್ರು ಏನು ಮಾಡ್ರಿ, ಅವ್ರಿಗೆ ವಿಡಿಯೋ ಶೇರ್ ಮಾಡ್ರಿ. ಗಲ್ಫ್ ಕಂಟ್ರಿಗೆ ಎಲ್ಲಿ ಹೋಗ್ಲಿ ಅವ್ರು. ಸೊ ಇದನ್ನ ಇದು ಭಾಳ ಅಪ್ಲೈ ಆಗತ್ತಿದ, ಇದು ಶೇರ್ ಮಾಡ್ರಿ. ಅವ್ರು ನಿಮಗೆ ಏನಿಸುತ್ತೆ ಕಮೆಂಟ್ ಮಾಡ್ರಿ. ಸೊ ಆ ಕಮೆಂಟ್ ರೆಸ್ಪಾಂಡ್ ಮಾಡೋದನ್ನ ಹಂಡ್ರೆಡ್ ಪರ್ಸೆಂಟ್ ಶೋರ್, ಯಾಕಂದ್ರೆ ಕಮೆಂಟ್ ನಾನು ಚೆಕ್ ಮಾಡ್ತಿರ್ತೀನಿ. ಸೊ ಓಕೆ, ನಿಮ್ಮ ನಮ್ಮ ಸಣ್ಣದೊಂದು ಪ್ರಯತ್ನ. ಸೊ ಈ ಪ್ರಯತ್ನ ಎಲ್ಲರಿಗೂ ಯೂಸ್ ಆಗ್ಲಿಕ್ಕೆ ಅನ್ಕೋತನು. ಇನ್ನೂ ನನ್ನಲ್ಲಿ ಏನು ಡೆವಲಪ್ ಆಗ್ಬೇಕಂತ ಹೇಳ್ರಿ, ಅದನ್ನೂ ನಾನು ತಿದ್ಕೊ. ನೆಕ್ಸ್ಟ್ ವಿಡಿಯೋನ ಸಿಗೋಣ. ಜಾಸ್ತಿ ವಿಡಿಯೋಗಳಿಗಾಗಿ please share, subscribe and like the video. Bye bye.